ಇನ್ನು ವಲಸೆ ಕಾರ್ಮಿಕರಿಗೆ ಉಚಿತ ಬಸ್ ಸೇವೆ ಮತ್ತೆ ಎರಡು ದಿನಗಳ ಕಾಲ ಎಕ್ಸ್ಟೆಂಡ್ ಮಾಡಲಾಗಿದೆ. ಅಂದ್ರೆ ಮಂಗಳವಾರಕ್ಕೆ ಮುಗಿಬೇಕಾಗಿತ್ತು, ಈಗ ಮತ್ತೆ ಎರಡು ದಿನಗಳ ಕಾಲ ಎಕ್ಸ್ಟೆಂಡ್ ಮಾಡಲಾಗಿರುವಂತದ್ದು ಉಚಿತ ಬಸ್ ಸಂಚಾರವನ್ನ. ಗುರುವಾರದವರೆಗೆ ಉಚಿತ ಬಸ್ ಸೌಲಭ್ಯವನ್ನ ನೀಡಲಾಗ್ತಾ ಇದೆ ರಾಜ್ಯ ಸರ್ಕಾರದಿಂದ. ಮೂರು ದಿನಗಳ ಕಾಲ ಅಂತ ನಿನ್ನೆ ಅಷ್ಟೇ ಆದೇಶವನ್ನ ಹೊರಡಿಸಲಾಗಿತ್ತು, ಈಗ ಮತ್ತೆ ಎರಡು ದಿನಗಳ ಕಾಲ ಎಕ್ಸ್ಟೆಂಡ್ ಮಾಡಲಾಗಿರುವಂತದ್ದು. ಸೊ ಹೀಗಾಗಿ ಟೋಟಲ್ ಆಗಿ ಐದು ದಿನಗಳ ಕಾಲ ಉಚಿತವಾಗಿ ಬಸ್ ಸಂಚಾರವನ್ನ ಮಾಡಿಕೊಡ್ಲಾಗ್ತಾ ಇದೆ. ಕೂಲಿ ಕಾರ್ಮಿಕರು ತಮ್ಮ ತಮ್ಮ ಊರುಗಳಿಗೆ ತೆರಳುವಂತ ನಿಟ್ಟಿನಲ್ಲಿ ಈ ಮೊದಲು ಮಂಗಳವಾರದವರೆಗೂ ಇತ್ತು, ಇದೀಗ ಗುರುವಾರದವರೆಗೆ ಬಸ್ ಸಂಚಾರವನ್ನ ಫ್ರೀಯಾಗಿ ಮಾಡ್ಲಾಗ್ತಾ ಇದೆ. ಮುಖ್ಯಮಂತ್ರಿ ಯಡಿಯೂರಪ್ಪನವರು ಘೋಷಣೆಯನ್ನ ಮಾಡಿದ್ದಾರೆ. ಯಾಕೆಂದ್ರೆ ಸಾಕಷ್ಟು ಸಂಖ್ಯೆಯಲ್ಲಿ ಕಾರ್ಮಿಕರು ತಮ್ಮ ತಮ್ಮ ಊರುಗಳಿಗೆ ತೆರಳಿಕ್ಕೆ ಪರದಾಟವನ್ನ ಮಾಡ್ತಾ ಇದ್ದಾರೆ. ಇನ್ನೂ ಒಂದ್ ಕಡೆ ಏನ್ ಪ್ರಾಬ್ಲಮ್ ಆಗ್ಬಿಟ್ಟಿದೆ ಅಂದ್ರೆ, ಉಚಿತ ಬಸ್ ಸೇವೆ ಮೂರ್ ದಿನ ಅಂತ ಹೇಳ್ಬಿಟ್ಟು ಎಲ್ರು ಒಂದೇ ಸಲ ಬಂದು ಸೇರ್ಕೊಳ್ತಾ ಇದ್ದಾರೆ ಮೆಜೆಸ್ಟಿಕ್ ಬಳಿ. ಸೊ ನಾಳೆ ಇರುತ್ತೋ ಇಲ್ವೋ ಅನ್ಕೊಂಡು ಭಯದಲ್ಲೇ ಬಂದು ಸೇರ್ಕೊಳ್ತಾ ಇರುವಂತ ಹಿನ್ನೆಲೆಯಲ್ಲಿ ಇನ್ನೂ ಎರಡು ದಿನಗಳ ಕಾಲ ಎಕ್ಸ್ಟೆಂಡ್ ಮಾಡುವ ಮುಖಾಂತರ ಯಾವುದೇ ರೀತಿಯಾದಂತ ಟೆನ್ಷನ್ ಮಾಡ್ಕೊಳ್ಬೇಡಿ, ನಿಮ್ಮ ಊರುಗಳಿಗೆ ತಲುಪಿಸುವಂತ ಜವಾಬ್ದಾರಿ ನಮ್ಮದು ಅನ್ನುವ ರೀತಿಯಾದಂತ ಒಂದು ಸಂದೇಶವನ್ನ ರವಾನಿಸಿದೆ ಸರ್ಕಾರ. ಬಸ್ ಪ್ರಯಾಣಿಕರ ಲೆಕ್ಕವನ್ನ ಕೂಡ ನಿಮ್ಗೆ ತೋರಿಸ್ತಾ ಇದೀವಿ. ಊರಿಗೆ ಹೋದಂತವರು ಇದುವರೆಗೂ ಮೂವತ್ತು ಸಾವಿರ ಜನ, ಶನಿವಾರ ಹದಿನಾರು ಸಾವಿರದ ಐನೂರು ಜನ ಪ್ರಯಾಣವನ್ನ ಮಾಡಿದ್ದಾರೆ. ಐವತ್ತು ಬಸ್ಗಳಲ್ಲಿ ಒಂದೂವರೆ ಸಾವಿರ ಜನ ಪ್ರಯಾಣವನ್ನ ಮಾಡಿರುವಂತದ್ದು. ಭಾನುವಾರ ಒಂಬೈನೂರ ಐವತ್ತೊಂದು ಜನ ಪ್ರಯಾಣವನ್ನ ಮಾಡಿರುವಂತದ್ದು. ಬೆಂಗಳೂರಿನಿಂದ ಐನೂರು ಬಸ್ಗಳು ಓಡಾಟವನ್ನ ಮಾಡ್ತಾ ಇದ್ದಾವೆ. ಇನ್ನ ಜಿಲ್ಲೆಗಳ ನಡುವೆ ನಾನೂರ ಐವತ್ತು ಬಸ್ಗಳು ಓಡಾಟವನ್ನ ಮಾಡ್ತಾ ಇರುವಂತದ್ದು. ಅಂದ್ರೆ ಈ ಬೆಂಗಳೂರಿನಲ್ಲಿ ಇರುವಂತ ಕೂಲಿ ಕಾರ್ಮಿಕರನ್ನ ಅವರವರ ಜಿಲ್ಲೆಗಳಿಗೆ ತಲುಪಿಸಲಾಗ್ತಾ ಇದೆ. ಹಾಗೆ ಬೇರೆ ಬೇರೆ ಜಿಲ್ಲೆಗಳಲ್ಲೂ ಕೂಡ ಇದಾರಲ್ಲ ಕೂಲಿ ಕಾರ್ಮಿಕರು, ಅವರನ್ನು ಕೂಡ ತಲುಪಿಸಲಾಗ್ತಾ ಇದೆ. ಇನ್ನ ಜಾರ್ಖಂಡ್ಗೆ ಒಂದು ರೈಲು ಸಂಚಾರವನ್ನ ಮಾಡಿರುವಂತದ್ದು. ಶನಿವಾರ ಟೋಟಲ್ ಆಗಿ ಎರಡು ರೈಲುಗಳು ಓಡಾಟವನ್ನ ಮಾಡಿದ್ದಾವೆ. ಬೇರೆ ಬೇರೆ ರಾಜ್ಯಕ್ಕೂ ಕೂಡ ಕೂಲಿ ಕಾರ್ಮಿಕರನ್ನ ಕಳುಹಿಸಿ ಕೊಡ್ಲಾಗ್ತಾ ಇದೆ, ಅವರವರ ರಾಜ್ಯಕ್ಕೆ ತಲುಪಿಸುವಂತ ಕೆಲಸವನ್ನ ಮಾಡ್ಲಾಗ್ತಾ ಇದೆ. ಈಗ ನಾಲ್ಕ್ ಸಾವಿರದ ಎಂಟುನೂರು ಜನ ಪ್ರಯಾಣಿಕರು ಹೊರ ರಾಜ್ಯಗಳಿಗೆ ಇದುವರೆಗೂ ಹೋಗಿರುವಂತದ್ದು, ಅದು ರೈಲುಗಳ ಮುಖಾಂತರ ಅವರನ್ನ ಕಳುಹಿಸಿ ಕೊಡ್ಲಾಗಿದೆ.